ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಬೆಳಗಿನ ಜಾವದಲ್ಲಿ ವಂದಿಸುವವನಾಗಿದ್ದೇನೆ. ನಾವು ಆತ್ಮಿಕ ಮಾರ್ಗವನ್ನು ತಿಳಿದುಕೊಳ್ಳುವುದಕ್ಕೆ ನಮ್ಮ ಜೀವಿತವನ್ನು ಆ ಜೀವುಳ್ಳ ಹೊಸ ದಾರಿಯ ಕಡೆಗೆ ನಮ್ಮನ್ನು ನಡೆಸುವುದಕ್ಕೆ ಮನಸ್ಸು ಮಾಡೋಣ. ಈ ದಿವಸ ನಾವು ಹೇಗೆ ಆಶೀರ್ವದಿಸಲ್ಪಟ್ಟ ಜೀವಿತವನ್ನು ಸಾಗಿಸಬೇಕು ಎಂಬುದಾಗಿ ನಾವು ನಮ್ಮನ್ನು ನೋಡಿಕೊಳ್ಳೋಣ. ಪ್ರಿಯರೇ, ನಾವು ಎಷ್ಟೋ ಸಂದರ್ಭ ದೇವರು ನಮ್ಮನ್ನು ಹೇಗೆ ಆಶೀರ್ವದಿಸ್ತಾರೆ ಅನ್ನುವಂಥ ವಿಷಯಗಳನ್ನು ತಿಳಿದುಕೊಳ್ಳದೆ ನಾವು ದೇವರ ಮುಂದೆ ಆಶೀರ್ವಾದಗಳನ್ನು ಅಪೇಕ್ಷಿಸಿ ಹೋಗುವವರಾಗಿರ್ತೇವೆ. ಆದರೆ ದೇವರು ಆಶೀರ್ವದಿಸುವುದಕ್ಕೆ ಬೇಕಾಗಿರುವಂಥ ಮುಖ್ಯವಾದ ಮಾರ್ಗ ಏನೆಂಬುದನ್ನು ನಾವು ತಿಳಿದುಕೊಳ್ಳಬೇಕು. ಮೊದಲನೇದಾಗಿ, ದೇವರು ನಮ್ಮನ್ನು ಆಶೀರ್ವದಿಸಬೇಕಾಗಿದ್ರೆ ಆತನ ವಾಕ್ಯಗಳು ನಮ್ಮ ಜೀವಿತದಲ್ಲಿ ಪ್ರಧಾನವಾಗಿ ಕಾರ್ಯ ಸಾಧನೆ ಮಾಡುವಂಥವುಗಳಾಗಿರಬೇಕು. ನನ್ನ ಪ್ರಿಯ, ಯಾವಾಗ ದೇವರ ವಾಕ್ಯ ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡ್ತದೋ ಅವಾಗ ದೇವರು ನೇರವಾಗಿ ನಮ್ಮ ಜೀವಿತದಲ್ಲಿ ಆಶೀರ್ವಾದಕ್ಕೆ ಮಾರ್ಗಗಳನ್ನು ಆತನು ಮಾಡಿಕೊಡುವುದನ್ನು ನಾವು ನೋಡಿಕೊಳ್ತೇವೆ. ಅದನ್ನು ಕೀರ್ತನೆ 1ನೇ ಅಧ್ಯಾಯದಲ್ಲಿ 2ನೇ ವಚನದಲ್ಲಿ ದೇವರೇ ನೇರವಾಗಿ ಅದನ್ನು ಹೇಳುವುದನ್ನು ನಾವು ನೋಡಿಕೊಳ್ತೇವೆ. ದೇವರ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವವನಾಗಿ ಅದನ್ನೇ ಹಗಲಿರುಳು ಧ್ಯಾನಿಸುತ್ತಿರುವವನು ಅವನು ಎಷ್ಟೋ ಆಶೀರ್ವದಿಸಲ್ಪಟ್ಟವನೆಂಬುದಾಗಿ ನಾವು ನೋಡಿಕೊಳ್ಳುತ್ತೇವೆ. ಅದಕ್ಕಾಗಿ ನಾವು ದೇವರ ವಾಕ್ಯದಲ್ಲಿ ಆನಂದ ಪಡುವವರಾಗಿ ಅದನ್ನು ಧ್ಯಾನಿಸುವುದಕ್ಕೆ ನಮ್ಮನ್ನ ತೊಡಗಿಸಿಕೊಳ್ಳುವುದು ಅಗತ್ಯ. ಯಾರು ಆ ದೇವರ ವಾಕ್ಯಗಳನ್ನು ಧ್ಯಾನಿಸಿ ಅವುಗಳನ್ನು ಅನುಸರಿಸಿ ನಡೆಯುವುದಕ್ಕೆ ಮನಸ್ಸು ಉಳ್ಳವರಾಗಿರ್ತಾರೋ ಅವರು ಸದಾಚಾರಿಗಳಾಗಿರ್ತಾರೆ. ಅವರನ್ನ ದೇವರ ಆಶೀರ್ವದಿಸುವುದಕ್ಕೆ ಬಹಳಷ್ಟು ಇಷ್ಟವುಳ್ಳವರಾಗಿರ್ತಾರೆ ಎಂಬುದಾಗಿ 119ನೇ ಕೀರ್ತನೆಯ 1ನೇ ವಚನದಲ್ಲಿ ನಾವು ನೋಡಿಕೊಳ್ಳುತ್ತೇವೆ. ಅದಕ್ಕಾಗಿ ಒಬ್ಬ ದೇವರ ಮಗನು ಯಾವಾಗಲೂ ದೇವರ ವಾಕ್ಯಕ್ಕೆ ಹೆಚ್ಚಾದ ಲಕ್ಷ್ಯ ಕೊಡುವುದಕ್ಕೆ ಮನಸ್ಸುಳ್ಳವನಾಗಿರಬೇಕು. ನಾವು ಒಂದು ವೇಳೆ ವಿಮೋಚನ ಕಾಂಡದಲ್ಲಿ ನೋಡುವಾಗ, ಯಾವಾಗ ನೀವು ದೇವರ ವಾಕ್ಯವನ್ನು ಅನುಸರಿಸಿ ನಡೆಯುತ್ತೀರೋ ಅವಾಗ ನಾನೇ ನಿಮಗೆ ಆರೋಗ್ಯದಾಯಕನಾಗಿದ್ದು ನಿಮ್ಮನ್ನು ಆಶೀರ್ವದಿಸುವುದಕ್ಕೆ ನಾನು ಸಿದ್ಧನಾಗಿದ್ದೇನೆ ಎಂಬುದಾಗಿ ಹೇಳುವುದನ್ನು ನಾವು ನೋಡಿಕೊಳ್ತೇವೆ. ವಿಮೋಚನ ಕಾಂಡ 15ನೇ ಅಧ್ಯಾಯದ 26ನೇ ವಚನದಲ್ಲಿ, ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯದ 1ನೇ ವಚನದಲ್ಲಿ, ನೀವು ನನ್ನ ವಾಕ್ಯಗಳನ್ನು ಕೈಕೊಂಡು ನಡೆಯುವುದಾದರೆ ಈ ಭೂಮಿಯ ಮೇಲೆ ಎಲ್ಲ ಜನಾಂಗಗಳಿಗಿಂತಲೂ ಮೇಲಾದ ಜನಾಂಗವನ್ನಾಗಿ ನಿನ್ನನ್ನು ಮಾಡುತ್ತೇನೆ ಎಂಬುದಾಗಿ ಕರ್ತನು ಹೇಳುವುದನ್ನು ನಾವು ನೋಡಿಕೊಳ್ತೇವೆ. ಅದೇ ರೀತಿಯಲ್ಲಿ ಯೆಹೋಶುವನಿಗೆ ದೇವರು ನೇರವಾಗಿ ಹೇಳಿದ್ದು, ನೀನು ನನ್ನ ವಾಕ್ಯಗಳನ್ನು ನಿನ್ನ ಬಾಯಲ್ಲಿ, ನಿನ್ನ ಮನಸ್ಸಿನಲ್ಲಿ, ನಿನ್ನ ಹೃದಯದಲ್ಲಿ ಅವುಗಳನ್ನು ಇಟ್ಟು ಕಾಪಾಡಿ ನಡೆದರೆ ಈ ಭೂಮಿಯ ಮೇಲೆ ನಿನ್ನನ್ನು ಆಶೀರ್ವದಿಸಿ ನಾನೇ ನಿನ್ನೊಂದಿಗಿದ್ದು ನಿನ್ನನ್ನು ಬಲಗೊಳಿಸ್ತೇನೆ ಎಂಬುದಾಗಿ ಕರ್ತನು ನೇರವಾಗಿ ಹೇಳುವುದನ್ನು ನಾವು ನೋಡಿಕೊಳ್ತೇವೆ. ಅದಕ್ಕಾಗಿ ನನ್ನ ಪ್ರಿಯ ದೇವಜನರೇ, ದೇವರ ವಾಕ್ಯವನ್ನ ನಾವು ಬಹಳಷ್ಟು ಲಕ್ಷ್ಯ ಕೊಡಬೇಕೆಂಬುದಾಗಿ ಯಾಕೋಬನು ಬರೆದ ಪತ್ರಿಕೆ 1ನೇ ಅಧ್ಯಾಯದ 25ನೇ ವಚನದಲ್ಲಿ ನೇರವಾಗಿ ನಮಗೆ ಕರೆ ಕೊಡುವುದನ್ನ ನಾವು ನೋಡಿಕೊಳ್ತೇವೆ. ಅದನ್ನು ನಾನು ನಿಮ್ಮ ಮುಂದೆ ಓದ್ತೇನೆ. ಆದರೆ ಬಿಡುಗಡೆಯನ್ನುಂಟು ಮಾಡುವ ಸರ್ವೋತ್ತಮ ಧರ್ಮ ಪ್ರಮಾಣವನ್ನ ಲಕ್ಷ್ಯ ಕೊಟ್ಟು ನೋಡಿ ಇನ್ನೂ ನೋಡುತ್ತಲೇ ಇರುವವನು ವಾಕ್ಯವನ್ನ ಕೇಳಿ ಮರೆತು ಹೋಗುವವನಾಗಿರದೆ ಅದರ ಪ್ರಕಾರ ನಡೆಯುವನಾಗಿರ್ತಾನೆ. ಅದರ ಪ್ರಕಾರ ನಡೆಯುವನಾಗಿದ್ದು ತನ್ನ ನಡತೆಯಿಂದ ಧನ್ಯನಾಗಿರ್ತಾನೆ ಎಂಬುದಾಗಿ ಬರೆಯಲ್ಪಟ್ಟಿದೆ ನನ್ನ ಪ್ರಿಯರೇ. ಅದಕ್ಕಾಗಿ ಪ್ರಿಯ ನನ್ನ ದೇವಜನರೇ, ಈ ವಾಕ್ಯಗಳನ್ನು ಕೇವಲ ಕೇಳುವವರು ಮಾತ್ರವೇ ಆಗಿರದೆ, ನಮ್ಮನ್ನು ಮೋಸಗೊಳಿಸಿಕೊಳ್ಳದೆ ಈ ವಾಕ್ಯಗಳನ್ನು ನಾವು ಪೂರ್ಣವಾಗಿ ಕೈಕೊಂಡು ನಡೆಯುವುದಕ್ಕೆ ಪೂರ್ಣ ಮನಸ್ಸುಳ್ಳವರಾಗಿರೋಣ. ಆ ರೀತಿಯಲ್ಲಿ ಆಗುವಾಗ ದೇವರು ನಿಮ್ಮನ್ನ ನೇರವಾಗಿ ಆಶೀರ್ವದಿಸಿ ತನ್ನ ಇಷ್ಟಾನುಸಾರವಾಗಿ ನಡೆಯುವುದಕ್ಕೆ ಕೃಪೆಯನ್ನು ಕೊಡ್ತಾನೆ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.